Hey guys, welcome back to new vlog. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲೆಲ್ಲ ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಾಕಿ ಸ್ವಲ್ಪ ತೊಳೆದ್ನ. ಸೊ ಅದಕ್ಕೆ ಇವಾಗ ಇಲ್ಲಿ ಇಷ್ಟು ಪಳ ಪಳ ಅಂತ ಹೊಡಿತೈತೆ, ಅಲ್ಲ ಹೊಳಿತಿದೆ.
ನಾಚಿಕೆ ಆಗ್ಬೇಕು ನಿನ್ಗೆ.
ಹಾ.
ನಾಚಿಕೆ ಆಗ್ಬೇಕು.
ಏಕೆ?
ಇವೆಲ್ಲ ಕಸ ಗುಡಿಸಿ ನೀರ್ ಹಾಕಿ ತೊಳೆದು.
ಹ್ಞೂ, ಇವೆಲ್ಲ ಇನ್ನೇನು ಮತ್ತೆ ಇಲ್ಲೆಲ್ಲ ಕಸ ಗುಡಿಸಿ ಅಲ್ಲೆಲ್ಲ ನೀರು ಹಾಕಿ ಒರೆಸಿ ಬಾಗ್ಲು ಮುಂದೆ ಎಲ್ಲ. ಹಾಂ, ನಾನು ನಿಂಗೆ ಎಷ್ಟು ಸಲ ಎಬ್ರಿಸ್ದೆ, ಬಾರಮ್ಮ ಎದ್ದೇಳು, ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡು ಅಂತ. ನೋಡು, ಆಮೇಲೆ ಇಲ್ಲಿ ಅಂಗಡಿಗೆ ಹೋಗಿ ಟೊಮೊಟೊ ಹಣ್ಣು ಎಲ್ಲ ಹೋಗಿ ತಗೊಂಬಂದೆ.
ಕೆಲಸ ಮಾಡಲ್ಲ, ಕೊಚ್ಕೊಂಡು ಹೇಳ್ಕೊತಾರೆ.
ಈಗ ಟೊಮೊಟೊ ಹಣ್ಣು ಯಾರಪ್ಪ ತಂದಿದ್ದು?
ಅಣ್ಣ.
ನಾನು.
ನೀನು.
ಕಸ ಎಲ್ಲ ಗುಡಿಸ್ದೆ ತಾನೆ?
ಕಸ ಗುಡಿಸಿದ್ದು, ಒರ್ಸಿದ್ದು.
ವಾ, ನೋಡಿಲ್ಲಿ ನೋಡಿಲ್ಲಿ, ಹೇಳ್ದೆ ನಮ್ಮ ಅಮ್ಮಂಗೆ ಹಿಂಗೆ ಇದು ಮಾಡ್ಬೇಡ ಇಲ್ಲೆಲ್ಲ ಹೆಜ್ಜೆ ನೋಡಿಲ್ಲಿ. ಬಿಡಿ, ಒರ್ಸ್ತೀನಿ ಹಂಗಾರಿದ. ಥೂ ಸರಿಗೆ ಪಾಪ ನಮ್ಮಮ್ಮ ಇಷ್ಟೆಲ್ಲ ಒರ್ಸೋದ್ರು. ನಾನು ನೋಡಿ ಇಲ್ಲಿ ಹೆಂಗೆ ಗಲೀಜು ಮಾಡ್ಕೊಂಡು ಬಂದಿದ್ದೆ, ಬಲ ಬಂದಿದ್ದೀನಿ. ಗೈಸ್, ಆ್ಯಕ್ಚುಲಿ ಒಬ್ಬರು ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕಿದ್ರು, ಒಬ್ಬರು ಡ್ರೈ ಫ್ರೂಟ್ಸ್ ನೀವು ಶೇಕ್ ಕುಡಿತೀರಲ್ಲ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅಂತ ಕೇಳಿದರು. ಸೊ ಇವಾಗ ನಮ್ಮಮ್ಮ ಈಗ ಅದು ಶೇಕ್ ಮಾಡ್ತಿದ್ರು, ಈಗ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಿನ್ನೆ ರಾತ್ರಿ ಹಿಂಗೆ ನೀವು ಇದು ಡ್ರೈ ಫ್ರೂಟ್ಸನ್ನು ನೀವು ನೆನೆಸ್ಬೇಕು. ಬಾದಾಮಿ, ಗೋಡಂಬಿ, ಪಿಸ್ತಾ, ಆಮೇಲೆ ಇದು ಖರ್ಜೂರ, ವಾಲ್ನಟ್ಟು, ಆಮೇಲೆ ಅಂಜೂರ, ಜೊತೆಗೆ ಒಂದು ಉಪ್ಪಿನಕಾಯಿ.
ವಾಲ್ನಟ್ಟು. ಅಂಜೂರ.
ಉಪ್ಪಿನಕಾಯಿ ಸುಮ್ಮನೆ ಅಂದೆ ಗುರು. ಅದೇ ಇಷ್ಟು ಹಾಕಿ ಡ್ರೈ ಫ್ರೂಟ್ಸ್ ಮಾಡಿ ನೋಡಿ, ಈ ಥರ ಹಿಂಗೆ ನೀವು ನಿನ್ನೆ ರಾತ್ರಿಗೆ ನೆನೆಸ್ಬೇಕು. ಇವತ್ತು ಬೆಳಗ್ಗೆ ಈ ಥರ ಹಿಂಗೆಲ್ಲ ಕಟ್ ಮಾಡ್ಕೊಂಡು ಖಾಲಿ ಹೊಟ್ಟೆಗೆ ಕುಡಿಬೇಕು ಬೆಳಗ್ಗೆ.
ಖಾಲಿ ಹೊಟ್ಟೆಗೆ ಕುಡಿಬೇಕು.
ಸಂಜೆ ಟೈಮು, ಮಧ್ಯಾಹ್ನ ಟೈಮ್ ಕುಡಿಬೇಡಿ, ಆದಷ್ಟು ಬೆಳಗ್ಗೆನೆ ಕುಡಿಯೋಕ್ಕೆ ಟ್ರೈ ಮಾಡಿ, ಒಂದು ಲೋಟ ನೀರು ಕುಡ್ದಾದ್ಮೇಲೆ. ಗೈಸ್, ಇವಾಗ ಸ್ನಾನಕ್ಕೆ ಹೋಗ್ಬೇಕು. ನಾನು ನಿಮಗೆ ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ ಗೈಸ್, ಸ್ನಾನ ಎಲ್ಲ ಮಾಡ್ಕೊಂಡಾದ್ಮೇಲೆ. ಬಾಯ್ ಗೈಸ್. ಸ್ನಾನ ಆಯಿತು, ಈಗ ಫುಲ್ ರೆಡಿ ಆಗಿದ್ದೀನಿ. ರೆಡಿ ಅಂದರೆ ಮಾಮೂಲಿ ಗುರು. ಈಗ ಟೈಮು ನೋಡಿ 3 ನಿಮಿಷ ಐತೆ ಕಾಲೇಜ್ಗೆ. ಬನ್ನಿ ಈಗ ಬೇಗ ಬೇಗ ಕಾಲೇಜ್ಗೆ ಹೋಗೋಣ. ಸರಿ ಗೈಸ್, ಇವಾಗ ಕಾಲೇಜ್ಗೆ ನಾನು ಹೊತ್ತಾಗಿ ಸಾತ್ವಿಕ್ ಗಾಡಿಲೇ ಹೋಗೋಣ ಅಂತ ಸುಮ್ಮನೆ ಗಾಡಿ ಎಲ್ಲ ತಕೊಂಡು ಸ್ವಲ್ಪ ಟೈಮ್ ಆಗುತ್ತೆ ಅಂತ ಅಷ್ಟೇ. ಬರೀ ಎಷ್ಟು, ಬರೀ 3 ನಿಮಿಷ ಇರೋದು ನೋಡಿ. ಒಂದು ID card ಬೇರೆ ಅಲ್ಲೇ ಇತ್ತಣ, ನಿನ್ನೆ ರಾಜು ಬೇರೆ ಕೊಟ್ಟಿದ್ದೆ. ಬರಕ್ ಬಾ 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 ಬಾ.
ಫೋನ್ ಬಂತು, ಸರ್ವರ್ ಆಯಿತು, ಅದು ನಂಬರ್ ಬರುತ್ತೆ.
ಅಯ್ಯ ಬೇಡ, ಒಂದು ಟಿಕೆಟ್ ಕೊಡ. ಇವನ್ನೇ ಕೇಳು ಲೋ ಬ್ರೋ, ಒಂದು ಟಿಕೆಟ್ ಐತನಾ?
ಟಿಕೆಟ್ ಬೇಕಾ?
ಹಾಂ, ಖಾಲಿ ಆಗೈತಾ?
ಇಲ್ಲ, ಕೇಳಿ.
ಏಯ್ ವೇಣು ಕೊಡ್ತಾನೆ ಬಿಡು, ವೇಣು ಹತ್ರ ವೇಣು ಕೊಟ್ಟಿದ್ದೀನಿ ನಾನು.
ದುಡ್ಡು ಕೊಟ್ಟಿದ್ಯಾ? ಲಾ ವೇಣು ವೇಣು ವೇಣು, ಒಂದು ಟಿಕೆಟ್.
ಒಂದೇ ಟಿಕೆಟ್ ಮಿಕ್ಕಿತ್ತಿಲ್ಲ ಕರೆಕ್ಟಾಗಿ.
ಇವನಿಗೆ ಇವನೇನೋ ನೋಡು ನೇಮ್.
ಏ ಅದನ್ನು ಸೇರ್ಸ್ಕೊಡ.
ಇರ್ಲಿ ಬಿಡು. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಮದ ತಿಂಡಿಗಾ?
ತಿಂಡಿ ನೀನು?
ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
ಯಾವ್ದು ಆಂಜನೇಯ ಸ್ವಾಮಿದ ತಿಂಡಿ ಮಾಡ್ದ?
ಆಯ್ತು.
ಬಾ ಮಾಡೋಣ ಹಾಸನಾಂಬ ದೋಸೆ.
ಏ ಆಯ್ತು ಕಣೋ, ತಿಂಡಿಯಾಗಿ ಹೋಗ್ ಬರ್ಬೇಕು ಮತ್ತೆ. ಎಲ್ಲಿಗೆ ಈಗ?
ಸರಿ ಬಿಡು. ಏ, ಇಲ್ಲೇ ತಿಂಡಿ ಮಾಡಕ್ಕೆ.
ಮಧ್ಯಾಹ್ನ ಕ್ಲಾಸ್ ಮುಗೀತಾ?
ಮುಗೀತು. ಇನ್ನೇನು ಆಟೋ ಎಕ್ಸ್ಪೋ ಬರ್ತಿದ್ಯಾ?
ತಡಿ, ಆಫ್ ಮಾಡು.
ಗೈಸ್, ಕಾಲೇಜಿಂದ ಒಂದು ಅರ್ಧ ಗಂಟೆ ಬ್ರೇಕ್ ಸಿಕ್ಕೈತೆ, ತಿಂಡಿ ಮಾಡೋಣ ಅಂತ ಇಲ್ಲೇ ಬರ್ತಿದೀವಿ ಹಾಸನಾಂಬ. ಅಣ್ಣ, ಎರಡು ಸೆಟ್ ಕೊಡಿ ಅಣ್ಣ, ಇಲ್ಲೇ ಎರಡು ಸೆಟ್. ಇಲ್ಲ. ರಿವರ್ಸ್ ಐತೆ, ರಿವರ್ಸ್ ಗೇರು ಹಾಕು. ಏಯ್, ಮುಂದೆ ಹೋಯ್ತೈತಲ್ಲ.
ಭವನ್, ರಿವರ್ಸ್ ಹೆಂಗೆ? ಈ red colour button, red colour button. ಹಾ ಹಾ, ಮುಂದೆ ಹೋಗಿದೆ.
ಗೈಸ್, ಬೆಳಗ್ಗೆ ಹಂಗೆ ದೋಸೆ ಎಲ್ಲ ತಿನ್ಕೊಂಡು ಹಂಗೆ 1 ಅವರ್ ಕ್ಲಾಸ್ ಇತ್ತು. ಅದೆಲ್ಲ ಕ್ಲಾಸ್ ಎಲ್ಲ ಕೇಳಾದ್ಮೇಲೆ ಈಗ ಫುಲ್ ಕ್ಲಾಸ್ ಎಲ್ಲ ಮುಗ್ದೈತೆ. ಟೈಮಿಗೆ ಆ್ಯಕ್ಚುಲಿ ಈಗ 1 ಗಂಟೆ ಆಗಕ್ಕೆ ಬಂದೈತೆ. ಇವತ್ತು ನಮ್ಮ ಕಾಲೇಜಲ್ಲಿ Auto Expo ಇದೆ.
ವೆಯ್ಟ್ ಮಾಡ್ತಾರೆ ಜನಗಳು.
ಐತೆ, ಇವತ್ತು Auto Expo ಐತೆ. ಇವಾಗ ಏನಾದ್ರು ಜ್ಯೂಸ್ ಏನಾದ್ರು ಕುಡ್ಕೊ ಬರೋಣ ಅಂತ ಈಗ ಇಲ್ಲೇ ಹೊರಗಡೆ ಈಗ ಹೋಗ್ತಿದೀವಿ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಟೊಯೋಟಾ ಹೈಲಕ್ಸ್, ನಾರ್ಮಲ್ ಹೈಲಕ್ಸ್ ಇದೆ. ಗೈಸ್, ಎಲ್ಲರೂ ಆಟೋ ಎಕ್ಸ್ಪೋನ ನೋಡಕ್ ಹೋಗ್ತಾರೆ ನೋಡಿ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲರೂ.
I welcome Sachi Gowda from Shivamogga, our off-roading champion. I welcome you, Sachi Gowda.
I'm imprinted on your heart, I swear, I swear. At times you make me angry, but I know that it could.
ಓ, ಉಂಡೆ ಉಂಡೆ ಅವರು ಇದು ಮಾಡೋರೆ.
Patience is waning, is this entertaining?
ಯೋ ಅಯ್ಯೋ.
रामनारायणं जानकी वल्लभं, कौन कहते हैं भगवान आते नहीं, तुम मीरा के जैसे।
Always be worse, be worse, be worse.
Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever see you in the same room.
ತಳ್ತಾರ ನೋಡಲ್ಲಿ. ಇಲ್ವಲ್ಲ, ಚೆನ್ನಾಗೈತೆ ಆದ್ರೆ ಒಳ್ಳೆ ಬಗ್ಗಿ ಬಗ್ಗಿ ತರ.
I request all the troops to give a tribute to Dr. Puneeth Rajkumar sir.
Guys, actually ಇಷ್ಟೊತ್ತವರೆಗೂ ಬಿಸಿಲಿತ್ತು, but ಇವಾಗ ತಗೊಳ್ರಪ್ಪ, ಈಗ ಸ್ವಲ್ಪ ಮೋಡ ಆಗೈತೆ, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಮೋಡ ಆಗೈತೆ. ಮಳೆ ಬೇರೆ ಬರ್ತೈತೆ, ಜಾಸ್ತಿ ಮಳೆ ಬರಬಾರ್ದು ಗುರು.
I request all the troop members to give a tribute to Dr.
ಇದೆಲ್ಲ ಮುಗ್ದಾದ್ಮೇಲೆ ಮಳೆ ಬಂದ್ರೆ ಅದೊಂಥರ.
Puneeth Rajkumar by raving.
Of ಮಾಡು, ಆಫ್ ಮಾಡು. ನಮ್ಮ ಮಲ್ನಾಡ್ ಕಾಲೇಜಿನ ಸೂಪರ್ ಕಾರ್ ಅಲ್ಲ ಇದು.
ಮಲ್ನಾಡ್ ಕಾಲೇಜ್ ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡೋ ಗಾಡಿ ಇದು. ಟೀಮ್ ಫ್ರಿಕ್ಷನ್ ವೀಲ್ಸ್ ಇಂದ ಮಾಡಿದ್ದು.
ಇದು ಕಾರ್ ಹೆಸರು
ಇದು ಬಾಹಾ ಅಂತ ಈವೆಂಟ್ ನೇಮು. ನಮ್ ಟೀಮ್ ನೇಮ್ ಫ್ರಿಕ್ಷನ್ ವೀಲ್ಸ್ ಇದನ್ ಮಾಡಿದ್ದು.
ಹೌದಾ?
ಇದು ATV all terrain vehicle. So it's national level race event.
Guys, ಗಾಡಿದು ಔಟ್ಲುಕ್ ನೋಡಿ ಹೆಂಗೈತೆ, ಕ್ರೇಜಿ ಆಗೈತೆ. ಗೈಸ್, ಮಳೆ ಬಂತು.
I open up and then you hit on all my issues. Round and round we go, we go. Round and round we go.
ಇನ್ನೊಂದೇ ಒಂದು ಹೊಂಡ ಯಾವಾಗ ಗೊತ್ತಾಯ್ತು.
Didn't think you would ever believe in me. Now I see your colors, now they're in my dreams. Do I need a doctor? Do I just need sleep? 'Cause I've been up for almost 3 weeks.
ಗೈಸ್, ಅಂತೂ ಫೈನಲ್ ಆಗಿ Auto Expo ಎಲ್ಲ ಮುಗೀತು. ಏನಂದ್ರೆ ಬಟ್ ಓಕೆ ಓಕೆ ಅಂದ್ರೆ ಬರೀ ಈ ರ್ಯಾಲಿ ಕಾರ್ಸ್ ಅನ್ನೋದು ಇತ್ತ, ಬರೀ ಈ ಆಫ್ ರೋಡ್ ಕಾರ್ಸ್ ಅನ್ನೋದು ಮಾತ್ರ ತರಿಸಿದ್ರು. ಜಿಪ್ಸಿ ಇಂಥ ಜಾಸ್ತಿನೇ ಇತ್ತು. ಪಾಪ ಅವ್ರನ್ನ ಕರ್ಸ್ಬಿಟ್ಟು ಆಫ್ ರೋಡಿಗೆ ಮಾಡಬೇಡಿ ಅಂದ್ರೆ, ಡ್ರಿಫ್ಟ್ ಏನು ಮಾಡಬೇಡಿ ಅಂದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಲಾಸ್ಟಿಗೆ ಅತ್ಲಾಗಿ ಅವರು ಅತ್ಲಾಗಿ ಹೊಡೆದೇ ಬಿಟ್ರು ಅತ್ಲಾಗಿ. ಆಕ್ಚುಲಿ ಇತ್ತು ಅಂದ್ರೆ ಸ್ಟಾರ್ಟಿಂಗ್ ರೂಲ್ಸ್ ಇತ್ತು, ಏನೋ
ಭವಾನಿ ಖುಷಿ.
ಏನೋ ಡ್ರಿಫ್ಟ್ ಏನೋ ಹೊಡಿಬಿಡಿ ಅಂತ ರೂಲ್ ಬುಕ್ಕಲ್ಲಿ ಏನೋ ಇತ್ತಂತೆ. ಬಟ್ ಈಗ ಡ್ರಿಫ್ಟ್ ಎಲ್ಲ ಹೊಡೆದ್ರು, ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಒಂಥರ ಚೆನ್ನಾಗಿತ್ತು. ಅದು ನೋಡ್ಬಿಟ್ಟು ಇವತ್ತು ಕಾರ್ ಕಲಿತೀನಿ ಕಣ ಕ್ಲೀನಾಗಿ.
ಪಾರ್ಕಿಂಗ್ ಅಲ್ಲಿ
ಅಲ್ಲ, ಈ ಮಳೆ ಹೆಂಗೆ ಅಂದ್ರೆ ಬಾಕಿ ಟೈಮಲ್ಲಿ ಮಧ್ಯಾಹ್ನ ಮಧ್ಯಾಹ್ನ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಲ್ನಾಡ್ ಕಾಲೇಜಿನ ಸೂಪರ್ ಕಾರ್. ಅದ್ರ ರಿವರ್ಸ್ ಗೇರ್ ನೋಡ್ದ ತಳ್ಳದು.
ಇಲ್ಲ, ರಿವರ್ಸ್ ಗೇರ್ ಇಲ್ಲ.
ನಿಮ್ಮ ಹೆಸರು?
ಮಧು ಅಂತ.
ಮಧು ಅಂತನಾ? ಗೈಸ್, ಆ್ಯಕ್ಚುಲಿ ಇಲ್ಲಿ ಕೂತಿದಾರಲ್ಲ ಇವ್ರ ಬ್ರದರ್, ಆ್ಯಕ್ಚುಲಿ ನನಗೆ ನಿನ್ನೇನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು, ಬ್ರೋ ನಾನು ಬೆಂಗಳೂರಿಂದ, ನಾನು ನಿಮ್ಮ ಕಾಲೇಜಿಗೆ ಆಟೋ ಎಕ್ಸ್ಪೋಗೆ ಬರ್ತಿದ್ದೀನಿ ಅಂತ, ಮೀಟ್ ಮಾಡೋಣ ಅಂದ್ರ. ಸೊ ಅಂತೂ ಫೈನಲ್ ಆಗಿ ಮೀಟು ಆದ್ವಿ. ಇದೇ ಅವ್ರು ಇವ್ರ ಕಾರು ಪೋಲೋ GT, ಸೈಕ್ ಐತೆ ಬ್ರೋ. ಒಂದ್ಸಲ ರೇವ್ ಮಾಡಿ ಬ್ರೋ.
ಓಕೆ ಓಕೆ ಬ್ರೋ, ಮಾಡ್ತಾನೆ.
ಸಿಂಧಿ ಬ್ರೋ. ಓಕೆ ಬ್ರೋ, ಮತ್ತೊಂದ್ಸಲ ಸಿಗೋಣ ಬ್ರೋ. ನಿಮ್ಮ ಹೆಸರು?
ಜಯಂತ್ ಬ್ರೋ.
ಜಯಂತ್ ಅಂತ. ನೋಡಿ, ಯೂಟ್ಯೂಬಲ್ಲಿ ಚಾನಲ್ ಇದೆ, Chakram Janya Vlogs ಅಂತ. ಹಾಂ, okay bro, thank you, bye. ಸರಿ, ಬಾಯ್. ಗೈಸ್, ಆ್ಯಕ್ಚುಲಿ ನಾನು ಸ್ವಲ್ಪ ಮಳೇಲಿ ನೆಂದೆ, ವಿಡಿಯೋಗಂತ ಮಳೇಲಿ ನೆನ್ನೆ ಹಂಗಾಯ್ತು. ಗೈಸ್, ಊಟ ಬೇರೆ ಮಾಡಿರ್ಲಿಲ್ಲ, ಹೊಟ್ಟೆ ಬೇರೆ ತುಂಬಾನೇ ಹಸಿವು ಬೇರೆ ಆಗಿತ್ತು. ನಮ್ಮ ಅಮ್ಮಂಗೆ ನಿನ್ನೆ ರಾತ್ರಿ ಹಂಗೆ ಹೇಳಿದ್ದೆ, ಅಮ್ಮ ಇನ್ಮೇಲಿಂದ ವೈಟ್ ರೈಸ್ ಏನು ತಿನ್ನೋದು ಬೇಡ, ಕುಸ್ಲಕ್ಕಿ ತಿನ್ನೋಣ ಅಂತ. ಅದಕ್ಕೆ ನಮ್ಮಮ್ಮ ಕುಸ್ಲಕ್ಕಿ ಮಾಡೋರೆ, ಜೊತೆಗೆ ಸಾಂಬಾರೇನೋ ಮಾಡೋರೆ. ಏನಮ್ಮ ಈ ಸಾಂಬಾರು? ಮಾವಿನಕಾಯ್ದ?
ಬದನೆಕಾಯಿ ಆಲೂಗಡ್ಡೆ.
ಬದನೆಕಾಯಿ ಆಲೂಗೆಡ್ಡೆ ಸಾಂಬಾರು. ಓ ಸದ್ಯ ನೆಂಚಕ್ಕೆ ಮಾವಿನ ಹಣ್ಣು. ಗೈಸ್, ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಳ್ಳೋಣ ಅಂತ ಹೋಗಿ ಮಲ್ಕಂಡೆ. ಆದ್ರೆ ಸ್ವಲ್ಪ ಹೊತ್ತಲ್ಲ, ಸ್ವಲ್ಪ ಜಾಸ್ತಿನೇ ಹೋಗಿ ಮಲ್ಕಂಡೆ. ಏನು ಒಂದು 2 ಅವರ್ಸ್ ಮಲಗಿದ್ದೆ. ಇವಾಗ ಎದ್ದಿದ್ದೀನಿ. ಇವಾಗ ಎದ್ಬಿಟ್ಟು ಈಗ ಮುಖ ಎಲ್ಲ ತೊಳೆದಿದ್ದೀನಿ. ಟೈಮ್ ಕರೆಕ್ಟಾಗಿ 6 ಗಂಟೆ ಆಗೈತೆ. ಗೈಸ್, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಕಡಲೆ ಬೀಜ. ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ನಮ್ಮಮ್ಮ ಇದನ್ನ ನನಗೆ ಜಾಸ್ತಿ ತಿನ್ಬೇಡ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದ್ಕೆ ಪಿತ್ತ ಆಗುತ್ತೆ ಅಂತ ಹೇಳಿದ್ರು. ಹೌದಮ್ಮ, ಪಿತ್ತ ಆಗುತ್ತಾ?
ತಲೆ ಎಲ್ಲ ನೋವು ಬರುತ್ತೆ ತಿಂದ್ರೆ.
ಹೌದಾ ಗೈಸ್, ತಲೆಲ್ಲ ನೋವು ಬರುತ್ತಂತೆ, ಹಾಗಾದ್ರೆ ಬೇಡ ನಮಗೆ. ಅಮ್ಮ, ಇಲ್ಲೇ ಹೋಗಿ ಬರ್ತೀನಿ. ಗೈಸ್, ಮನೆ ಹತ್ರಕ್ಕೆ ನಮ್ಮ ಸುಶಿ ಬಂದವನೆ. ಸುಮ್ಮನೆ ಹಂಗೆ ಒಂದೊಂದು ರೌಂಡ್ ಹೋಗ್ಬಿಟ್ಟು ಬರೋಣ ಎಲ್ಲಾದರೂ ಅಂತ. ಗೈಸ್, ಪೂರ್ತಿ ಕಾಫಿಗೆ ಬಂದಿದ್ವಿ. ಈ ಮಳೇಲಿ ಒಂದೊಂದು ಕಾಫಿ ಕುಡಿಯೋಣ ಅನ್ನಿಸ್ತಿತ್ತು. ಸೊ ಅದಕ್ಕೆ ಈಗ ಇಲ್ಲಿಗೆ ಬಂದು ಒಂದೊಂದು ಕಾಫಿ ತಗೊಂಡ್ವಿ. ಅದರಲ್ಲಿ ನಾನು ಕಾಫಿ ತಗೊಂಡೆ, ನಮ್ಮ ಸುಶಿ ಬಾದಾಮ್ ಹಾಲು ತಗೊಂಡವ್ನೆ. ಅವ್ನು ಕಾಫಿ ಟೀ ಏನೂ ಕುಡಿಯಲ್ವಂತೆ. ಗೈಸ್, ಕಾಫಿ ಕುಟ್ಕೊಂಡು ಮತ್ತೆ ಹಂಗೆ ದೇವಸ್ಥಾನಕ್ಕೆ ಬಂದಿದ್ವಾ. ಈಗ ದೇವಸ್ಥಾನ ದೇವ್ರಿನ ದರ್ಶನ ಎಲ್ಲ ಆಯ್ತು. ಇಷ್ಟ ಆದರೆ ವ್ಲಾಗು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys. Vlog ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಮತ್ತು ನಮ್ಮ ಕಾಲೇಜಲ್ಲಿ ಆಟೋ ಎಕ್ಸ್ಪೋನು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಇದು ಹಾಸನದಲ್ಲೇ ಫಸ್ಟು ಟೈಮು ಆಟೋ ಎಕ್ಸ್ಪೋನ ನಡೆಸಿದ್ದು ನಮ್ಮ ಮಲೆನಾಡು ಕಾಲೇಜಲ್ಲಿ. ಸೊ ಅದೊಂದು ಖುಷಿ. ಮತ್ತು ಇನ್ನೊಂದೇನು ಅಂದರೆ, ಸುಮಾರು ಜನ ಕಮೆಂಟು ಹಾಕ್ಬೋದು, ಏನು ಗುರು ನಿಮ್ಮ ಕಾಲೇಜಲ್ಲಿ ಇನ್ನೂ ಸ್ಟ್ಯಾಂಡರ್ಡ್ ಆಗಿ ಕಾರೆಲ್ಲ ತರಿಸ್ಬೋದಿತ್ತು ಹಂಗೆ ಹಿಂಗೆ ಅಂತ. ಇದು ಫಸ್ಟ್ ಟೈಮ್ ಅಲ್ವಾ, ಸೊ ಇರಲಿ ಪರವಾಗಿಲ್ಲ. ಫಸ್ಟ್ ಟೈಮೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದು ಖುಷಿನೇ ಹೇಳಬೇಕು ಅಂದರೆ. Guys, thank you for watching guys. Tata, bye bye.